Hi hello ನಮಸ್ಕಾರ. ವಿಶ್ವಾದ್ಯಂತ ಇರುವಂಥ ಸಮಸ್ತ ಕನ್ನಡಿಗರಿಗೆ, kannada ಕಲಾಭಿಮಾನಿಗಳಿಗೆ, kannada ಕಲಾ ರಸಿಕರಿಗೆ, ದೇಶ ಕಾಯೋದರಿಗೆ, ದೇಶದ ಬೆನ್ನೆಲುಬು ರೈತರಿಗೆ, ಹಿರಿಯ ನಾಗರಿಕರಿಗೆ ಹಾಗೂ ಪುಟಾಣಿ ಪುಟಾಣಿ ನನ್ನ ಫೇವರೇಟ್ ಆತ್ಮೀಯ ಗೆಳೆಯ ಗೆಳೆಯರಿಗೆ fun man show Kannada. ಈ ಕನ್ನಡಿಗನ್ನ ನಿಮ್ಮನೆಯ ಉಂಡಾಡಿ ಗುಂಡನ ನಿಮ್ಮನೆಯ ಈ ಫನ್ ಮ್ಯಾನ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫಸ್ಟ್ ಟೈಮ್ ಈ ಫನ್ ಮ್ಯಾನ್ನ ನೋಡ್ತಿದ್ರೆ ಖಂಡಿತವಾಗ್ಲೂ ಫುಲ್ ವಿಡಿಯೋನ ನೋಡಿ, ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಹೇಳ್ತಾ, ಬದುಕಲ್ಲಿ ನಾವು ಎಷ್ಟೋ ಬದಲಾವಣೆ ಆಗಿರ್ಬೋದು ಕಣ್ರಿ, ಈ ಥರ ದೊಡ್ಡ ದೊಡ್ಡ ಬಿಲ್ಡಿಂಗು ಕಟ್ಟಿರ್ಬೋದು. ಫೈನಲಿ ಪ್ರತಿಯೊಂದು ನಾವು ಮಾಡುವಂಥದ್ದು ಹೊಟ್ಟೆಗಾಗಿ, ಬಟ್ಟೆಗಾಗಿ. ಅದೇ ರೀತಿ ಬಹಳ ಶುಚಿಕರವಾದಂಥ organic desi ಆಹಾರಗಳನ್ನು ಹುಡುಕೊಂಡು ಹೋಗ್ತಾ ಇದ್ದೀವಿ ನಡುವೆ. ಕಾರಣ ಆಫ್ಟರ್ ಕೋವಿಡ್ ನಾವೆಲ್ಲರೂ ಬದುಕನ್ನು ಹುಡುಕುವಂಥ ಪ್ರಯತ್ನ. ಅದೇ ರೀತಿ ಆರೋಗ್ಯವಾಗಿರಬೇಕು, ಇಮ್ಯುನಿಟಿ ಚೆನ್ನಾಗಿರಬೇಕು ಅನ್ನೋಕ್ಕೋಸ್ಕರ. ಅದೇ ರೀತಿ ಇವತ್ತು ನಾವು ಹೋಗ್ತಿರುವಂಥ ಜಾಗ ಬಹಳ ದೇಸಿಕರವಾಗಿರುವಂಥ ಬೆಣ್ಣೆ, ತುಪ್ಪ. ಇನ್ನೂ ವಿಶೇಷವಾಗಿ ಹೇಳಬೇಕು ಅಂದರೆ ಕಾಡು ಜೇನಿನ ಜೇನುತುಪ್ಪ ಎಲ್ಲಿ ಸಿಗತ್ತೆ? ಬನ್ನಿ, ನಾನು ಕರ್ಕೊಂಡು ಹೋಗ್ತೀನಿ. ಸರ್, ಶ್ರೀ ಆರ್ಗ್ಯಾನಿಕ್ಕಿನ ಮತ್ತೊಂದು ಅದ್ಭುತ ಅಂದರೆ desi ತುಪ್ಪ. ಈ desi ತುಪ್ಪನ ಶುರು ಮಾಡಬೇಕು ಅಂತ ನಿಮ್ಗೆ ಯಾಕೆ ಸರ್ ಅನ್ನಿಸ್ತು?
ಸರ್, ಆಗಲೇ ಜೇನುತುಪ್ಪದ ವಿಚಾರದಲ್ಲಿ ಹೇಳಿದ್ನಲ್ಲ, ಹಂಗೆ ಇದು ಕೂಡ ಅಷ್ಟೇ. ತುಪ್ಪ ಅನ್ನುವಾಗಲೇ ಎಲ್ಲ ಕಡೆ ಮಾರ್ಕೆಟಲ್ಲಿ ಎಲ್ಲ ಥರ ರೇಟು ಸಿಗುತ್ತೆ ನಿಮಗೆ. ಗೊತ್ತು ನಿಮಗೆ, ಆರುನೂರು ರೂಪಾಯಿಗೆ ಬೇಕಾ, ಎಂಟುನೂರು ರೂಪಾಯಿಗೆ ಬೇಕಾ, ಸಾವಿರ ರೂಪಾಯಿಗೆ ಬೇಕಾ, ಎರಡು ಸಾವಿರಕ್ಕೆ ಬೇಕಾ, ಮೂರು ಸಾವಿರಕ್ಕೆ ಬೇಕಾ, ಈ ಥರ ಈ ಕನ್ಫ್ಯೂಷನ್ಸ್ಗಳು ಭಾಳ ಜಾಸ್ತಿ ತುಪ್ಪ ಅಂದ ತಕ್ಷಣವೇ. ಇದು ಸ್ವಲ್ಪ ಎಕ್ಸ್ಪೆನ್ಸಿವ್ ಇರುತ್ತೆ. ಬಟ್ ಏನಕ್ಕೆ ಎಕ್ಸ್ಪೆನ್ಸಿವ್ ಅಂತಂದರೆ, ಈ ಹಸುಗಳು ಕೊಡೋದೇ ಒಂದು ನಾಲ್ಕು ಲೀಟ್ರ್ ಹಾಲು ಹೇಳಿದೆ, ಆ ಹಾಲ್ಗೆ ನೂರಿಪ್ಪತ್ತರಿಂದ ನೂರೈವತ್ತು ರೂಪಾಯಿ ಇರುತ್ತೆ ರೇಟ್ ಖಂಡಿತವಾಗ್ಲೂ.
ಲೀಟ್ರಿಗೆ.
ಇಲ್ಲಿ ಈ ಇಷ್ಟು ಈ ತುಪ್ಪ ಇಷ್ಟೊಂದು ಘಮಘಮ ಅನ್ನೋಕ್ಕೆ, ಇಷ್ಟೊಂದು ಟೇಸ್ಟ್ ಬರೋಕ್ಕೆ ಆ್ಯಂಡ್ ಈ ಥರ ಕಲರ್ ಇಷ್ಟೆಲ್ಲ ಚೆನ್ನಾಗಿದೆ. ಹೇಗಪ್ಪ ಅಂತಂದರೆ ಯಾವ ರಾಕೆಟ್ ಸೈನ್ಸ್ ಇಲ್ಲ, ಏನಿಲ್ಲ ಸರ್, ಇದು ಯಾವುದು ಅಡಲ್ಟ್ರೇಷನ್ ಇಲ್ಲ, ಯಾವುದೂ ಇಲ್ಲ. ಏನಂತಂದರೆ ಹಾಲು ಕರಿತೀವಿ, ಎಪ್ಪಾಕ್ತೀವಿ, ಬೆಣ್ಣೆ ಮಾಡ್ತೀವಿ. ಆ ಬೆಣ್ಣೆನ ಒಂದೆರಡು ದಿನ ಮೂರು ದಿನ ಸ್ಟೋರ್ ಮಾಡ್ತೀವಿ. ಏನಕ್ಕೆ ಅಂದರೆ ಅದರಲ್ಲಿ ಮಜ್ಜಿಗೆ ಕಂಟೆಂಟ್ ಎಲ್ಲ ಹಿಂಗೋಗ್ಲಿ ಅಂತ. ಆಮೇಲೆ ಇದನ್ನು ಸೌದೆ ಒಲೆಯಲ್ಲಿ, ಅದರಲ್ಲೂ ಕೆಂಡದಲ್ಲಿ ಒಳ್ಳೆ ಟೆಂಪ್ರೇಚರ್ ಇಟ್ಟು ಬಾಯ್ಲ್ ಮಾಡಿ ಈ ತುಪ್ಪನ ತೆಗಿತೀವಿ ಸರ್. ಒಂದು ಲೀಟ್ರ್ ಒಂದು ಕೆ ಜಿ ಬೆಣ್ಣೆ ಬರಬೇಕು ಅಂದರೆ ಹನ್ನೆರಡರಿಂದ ಹದಿನಾಲ್ಕು ಲೀಟ್ರ್ ಹಾಲಿರಬೇಕು ಸರ್. ಒಂದು ಕೆ ಜಿ ತುಪ್ಪ ಬರಬೇಕು ಅಂತಂದರೆ ಒಂದು ಕೆ ಜಿ ಏಳ್ನೂರು ಗ್ರಾಮ್ ಬೆಣ್ಣೆ ಇರಬೇಕು ಸರ್. ಇದಿಷ್ಟೇ ಸರ್ ವಿಷಯ. ಇದು ನಾನಲ್ಲ, ಇದನ್ನು ಯಾರು ನೋಡೋರಾಗ್ಬೋದು, ಯಾರೇ ಟ್ರೈ ಮಾಡಿದ್ರು ದೇಸಿ ಹಸುವಿನ ಹಾಲಲ್ಲಿ ಟ್ರೈ ಮಾಡಿದ್ರೆ ಹನ್ನೆರಡರಿಂದ ಹದಿನಾಲ್ಕು ಲೀಟ್ರಿಗೆ ಒಂದು ಕೆ ಜಿ ಬೆಣ್ಣೆ ಬರುತ್ತೆ ಸರ್. ಒಂದು ಕೆ ಜಿ ಏಳ್ನೂರು ಗ್ರಾಮ್ ಬೆಣ್ಣೆಗೆ ಒಂದು ಕೆ ಜಿ ತುಪ್ಪ ಬರುತ್ತೆ ಸರ್. ಹಂಗಾಗಿ ಮತ್ತು ಇದರಲ್ಲಿ ಬೆನಿಫಿಟ್ಸ್ ಭಾಳ ಇದೆ. ಏನಕ್ಕೆ ಕಾಸ್ಟ್ಲಿ ಅಂತಂದರೆ ಇದು ಪ್ರೊಡಕ್ಷನ್ ಭಾಳ ಕಡಿಮೆ, ಇದನ್ನು ಸಾಕೋ ರೀತಿಯೇ ಬೇರೆ, ಈ ಹಸುಗಳು ಕಾಸ್ಟ್ಲಿ ಆ್ಯಂಡ್ ಅವು ಹಾಲು ಕೊಡೋದು ಕಡಿಮೆ, ಆ ಹಾಲ್ಗೂ ತುಂಬ ರೇಟ್ ಜಾಸ್ತಿ. ಇದಕ್ಕೆಲ್ಲಕ್ಕೂ ಪ್ರತಿಯುತ್ತರ ಆಗಿ ರೇಟ್ ಜಾಸ್ತಿ ಇರುತ್ತೆ, ಬಟ್ ಅಷ್ಟೇ ಬೆನಿಫಿಟ್ ಇರುತ್ತೆ. ನಾವು ಹಾಸ್ಪಿಟ್ಲಿಗೆ ಹೋಗಿ ಯಾರಿಗೋ ಕಟ್ಟೋ ಬದಲು ಆ ಕನ್ಸಲ್ಟೆನ್ಸಿ ಫೀಸ್ ಎಲ್ಲ ಕೊಡೋ ಬದಲು ಅದನ್ನು ಇದನ್ನು ತಿಂದು ಹುಷಾರಾಗ್ಬೋದು. ಉಪಕಾರನೂ ಇದೆ. ಇದು ಶುಗರ್ಗೂ ಒಳ್ಳೆಯದು, ಹಿರೀಕರಿಗೆ ಒಳ್ಳೆ, ಸೀನಿಯರ್ ಸಿಟಿಸನ್ಸ್ ತುಂಬ ಒಳ್ಳೆಯದು. ದೇಸಿ ಬೆಣ್ಣೆ,
ದೇಸಿ ಬೆಣ್ಣೆ.
ಹಾಂ, ನಿಮಗೆ ಹಳ್ಳಿ ಅಂತಂದ್ರೆ ಬೆಣ್ಣೆ, ಬಟರ್, ಒಳ್ಳೆ ಗಿರ್ ಹಸುವಿನ ಬಟರ್ ಇದು.
ಓಕೆ.
ಅದೇ ನೀವೇನು ತುಪ್ಪ ನೋಡಿದ್ರು ಈ ಬೆಣ್ಣೆಯಿಂದನೇ ಆ ತುಪ್ಪನ ಮಾಡೋದು ಸರ್.
ಓಕೆ.
ಬೆಣ್ಣೆ ಕಣ್ಣಿಗೆಲ್ಲ ಭಾಳ ಒಳ್ಳೆಯದು, ಮಕ್ಕಳಿಗೆ ತುಂಬ ಒಳ್ಳೆಯದು, ಕಣ್ಣಿಗೆ ಒಳ್ಳೆಯದು. ಮತ್ತು ರೊಟ್ಟಿ ಬೆಣ್ಣೆ ಅದೆಲ್ಲ ಫೇಮಸ್, ನೀವು ಕೇಳ್ಪಟ್ಟಿರ್ತೀರ. ಅವಾಗನೆಲ್ಲ ತುಂಬ ಜನ ಬೆಣ್ಣೆನಲ್ಲೇ ಮುಳುಗೆದ್ದಿರ್ತಾರೆ, ಸೇರು ಬೆಣ್ಣೆಗಳು ಅದು ಇದೆಲ್ಲ ತಿಂದಿರ್ತಾರೆ. ಈಗ ಅದನ್ನೆಲ್ಲ ಏನು ಮಾಡಿಬಿಡ್ತಾರೆ, ಅಡಲ್ಟ್ರೇಟ್ ಮಾಡಿ ಗೆಣಸಿನ ಪೌಡ್ರೆಲ್ಲ ಹಾಕಿ ಮಿಕ್ಸ್ ಮಾಡಿ ಮಾರ್ಕೆಟಿಗೆ ತಂದು ಮುನ್ನೂರು ರೂಪಾಯಿಗೂ ಬೆಣ್ಣೆ ಕೊಡ್ತಾರೆ, ನಾನ್ನೂರು ರೂಪಾಯಿಗೂ ಕೊಡ್ತಾರೆ, ಐನೂರು ರೂಪಾಯಿಗೂ ಕೊಡ್ತಾರೆ. ತುಂಬ ಬಾರ್ಗೇನ್ ಮಾಡಿದ್ರೆ ಇನ್ನೂರು ರೂಪಾಯಿಗೂ ಕೊಟ್ಬಿಟ್ಟು ಹೋಗ್ತಾರೆ. ಆಮೇಲೆ ಹೇಳ್ತಾರೆ, ಒಂದು ಇದರಲ್ಲಿ ಅರಳೆ ಅರಳದು ಎಲೆ ಬರ್ತಾಯಿತ್ತು ಅವಾಗೆಲ್ಲ, ನಿಮ್ಗೆ ನೆನಪಿರುತ್ತೆ, ಅದರಲ್ಲಿ ಹಾಕೊಂಬರ್ತಾರೆ. ಈಗ ಅದನ್ನೇ ಕಾನ್ಸೆಪ್ಟ್ ಮಾಡ್ಕೊಂಡು ಅರಳಲೆ ಎಲೆಲ್ಲೇ ತೊಗೊಂಬರ್ತಾರೆ. ಅದು ಹರಳೆಲೆ ತರ್ತಾರೆ, ಆದರೆ ಎಷ್ಟು ಮಟ್ಟಿಗೆ original ಅನ್ನೋದು ಗೊತ್ತಿಲ್ಲ. ಬಟ್ ನಮ್ಮಲ್ಲಿ ಇಷ್ಟು ಶುದ್ಧವಾಗಿ, ಇಷ್ಟು ಕ್ವಾಲಿಟಿಯಾಗಿ, ಇಷ್ಟು ಡ್ರೈ ಆಗಿ ಅವ್ರು ಅರ್ಧ ಕೆ ಜಿ ತೊಗೊಂಡ್ರೆ ಕಂಪ್ಲೀಟ್ ಅರ್ಧ ಕೆ ಜಿನೇ ಅವ್ರಿಗೆ ಸಿಗುತ್ತೆ. ಯಾವುದೇ ನೀರಿನ ಅಂಶ, ಮಜ್ಜಿಗೆ ಅಂಶ ಯಾವುದೂ ಇರಲ್ಲ. ಅರ್ಧ ಕೆ ಜಿ ಬೆಣ್ಣೆ ಅಂದರೆ ಅವ್ರಿಗೆ ಅರ್ಧ ಕೆ ಜಿನೇ ಸಿಗುತ್ತೆ. ಈ ಅರ್ಧ ಕೆ ಜಿ ಬೆಣ್ಣೆನ ಅವ್ರು ಏನಾದರೂ ಕಾಯಿಸಿದ್ರೆ, ತುಪ್ಪ ಮಾಡಿದ್ರೆ ಮುನ್ನೂರ ಇಪ್ಪತ್ತರಿಂದ ಮುನ್ನೂರೈವತ್ತು ಗ್ರಾಮ್ ತುಪ್ಪ ಬರುತ್ತೆ ಸರ್ ಅವ್ರಿಗೆ.
ಓಕೆ. ಬೆಣ್ಣೆ ಇದನ್ನು ಫ್ರಿಜ್ಜಲ್ಲೇ ಇಟ್ಟಿರ್ಬೇಕಾ ಸರ್ ಯಾವಾಗಲೂ?
ಖಂಡಿತ ಸರ್, ಇದನ್ನೆಲ್ಲ ಫ್ರಿಜ್ಜಲ್ಲೇ ಇಡಬೇಕು ಇದನ್ನು.
ಹೊರಗಡೆ ಇಡಂಗಿಲ್ಲ.
ಖಂಡಿತ ಇಲ್ಲ. ಹೊರಗಡೆ ಇಟ್ಟರೆ ಏನಂತಂದರೆ ಸ್ವಲ್ಪ ಮೆಲ್ಟ್ ಆಗ್ತಾ ಬರುತ್ತೆ.
Shri organic millet world, ಸಿರಿಧಾನ್ಯಗಳ ಸವಿರುಚಿಯ ಮತ್ತೊಂದು ಆಸ್ತಿ ಅಂದರೆ
ನಮ್ಮ ಜೇನುತುಪ್ಪ ಹನಿ
ಜೇನುತುಪ್ಪ. ಇದನ್ನ ಮಾಡಬೇಕು ಅಂತ ಯಾಕೆ ಸರ್ ಅನ್ನಿಸ್ತು ನಿಮಗೆ?
ಸರ್, ಇದು ನಿಮಗೆ ಗೊತ್ತಿದೆ ಒಂದಷ್ಟು. ಹನಿ ಅಂತಂದ್ರೆ ಎಲ್ಲರೂ ಫಸ್ಟ್ ಕೇಳದೆ ಡೂಪ್ಲಿಕೇಟಾ ಒರಿಜಿನಲ್ಲ. ಏನಕ್ಕೆ ಆ ವರ್ಡ್ ಬರುತ್ತೆ ಅಂದರೆ ಅಷ್ಟು ಬೇಸತ್ತೋಗ್ಬಿಟ್ಟಿದ್ದಾರೆ ಜನ.
ಹೌದು,
ಈ ಹನಿ, ಈ ಜೇನುತುಪ್ಪ ಮತ್ತು ಈ ತುಪ್ಪ, ಈ ಬೆಣ್ಣೆಗಳಲ್ಲಿ ಭಾಳ ಮೋಸ ಮಾರ್ಕೆಟಲ್ಲಿ. ಯಾಕೆಂದರೆ ಅದು ಇದನ್ನು ಔಷಧಿ ಗುಣಗಳಿರುವಂಥದ್ದು ಇದೆಲ್ಲ ಇದೆಲ್ಲ ಜಾಸ್ತಿ ಔಷಧಿಗೆ ಉಪಯೋಗಿಸ್ತಾರೆ, ಹೆಲ್ತ್ ಚೆನ್ನಾಗಿರ್ಬೇಕು ಅನ್ನೋದಕ್ಕೋಸ್ಕರ. ಇದರಿಂದ ಹನಿಯಿಂದ ಮತ್ತು ತುಪ್ಪದಿಂದ ಎಲ್ಲ ತುಂಬ ಬೆನಿಫಿಟ್ಸ್ಗಳು ಜಾಸ್ತಿ ಅಂತ ಕೇಳ್ಪಟ್ಟಿರ್ತೀರ, ಮತ್ತು ಎಲ್ರಿಗೂ ಅದು ಗೊತ್ತು. ಆದರೆ ಅದು original ಆಗಿದ್ದರೆ ಮಾತ್ರ ಅದು ಎಫೆಕ್ಟ್ ಆಗುತ್ತೆ, ಇಲ್ಲ ಅಂತಂದರೆ ಖಂಡಿತ ಆಗಲ್ಲ. ಕಾಡು ಜೇನು ಅಂದರೆ ತುಡುವೆ ಜೇನು, ನಮ್ಮಲ್ಲಿ ಸಿಗೋದು ತುಡುವೆ ಜೇನು ಮತ್ತು ಕೋಲ್ ಜೇನು ಮಾತ್ರನೇ ನಾವು ಮಾಡ್ತೀವಿ. ಹೆಜ್ಜೇನು ಮಾಡಲ್ಲ. ಹೆಜ್ಜೇನು ಕೆಟ್ಟದು ಅಂತಲ್ಲ, ಅದು ಜಾಸ್ತಿ ಸ್ವಲ್ಪ ಹುಳಿ ಕಂಟೆಂಟ್ ಇರುತ್ತೆ ಮತ್ತು ಅಷ್ಟೇನು ಅದು ಮೆಡಿಸಿನ್ಸ್ ಬೆನಿಫಿಟ್ಸ್ಗಳೇನು ಹೆಜ್ಜೆನಲ್ಲಿ ಇರಲ್ಲ. ಕಾಮನ್ ಆಗಿ ನೀವು ವಾಟರ್ ಟ್ಯಾಂಕಲ್ಲೂ ಕಟ್ಟಿರ್ತಾವೆ ನೋಡಿರ್ತೀರ, ಹಂಗಾಗಿ ಅದು ಅಷ್ಟು ಉಪಯೋಗಕ್ಕೆ ಬರಲ್ಲ. ಸೊ ನಮ್ಮಲ್ಲಿ ತುಡುವೆ ಜೇನು ಈ ಸರ್, ಇದರಲ್ಲಿ ಒಂದು ನಾನು ಮನಸ್ಪೂರ್ವಕವಾಗಿ ಆತ್ಮವಿಶ್ವಾಸದಿಂದ ಪ್ರಾಮಾಣಿಕವಾಗಿ ಹೇಳ್ತೀನಿ, ಹಂಡ್ರೆಡ್ ಪರ್ಸೆಂಟ್ ಪ್ರೌಡಿಂದ ಹೇಳ್ತೀನಿ, ಅದನ್ನು ಹೆಮ್ಮೆಯಿಂದ ಹೇಳ್ತೀನಿ, ನಮ್ಮಲ್ಲಿ ಸಿಗೋ ಜೇನುತುಪ್ಪ ಸುತ್ತಮುತ್ತ ನಿಮ್ಗೆ ಇಲ್ಲೆಲ್ಲೂ ಸಿಗಲ್ಲ ಸರ್. ಅದಂತೂ ಗ್ಯಾರಂಟಿಡ್ ಆಗಿ ಹೇಳ್ತೀನಿ ಸರ್ ನಾನು. ಇದನ್ನು ಲೈಕ್ ಒಂದು ಮೆಡಿಸನ್ ಅಂತಲೇ ಹೇಳ್ಬೋದು. ಮಕ್ಕಳಿಗೆಲ್ಲ ಭಾಳ ಉಪಯೋಗ ಆಗುತ್ತೆ. ಕೆಮ್ಮೆಲ್ಲ ಇದ್ದ ಅಂದರೆ ಅದನ್ನು ಒಂದು ಕಾಳು ಮೆಣಸು ಹಾಕ್ಕೊಂಡು ಇದನ್ನು ಒಂದು ಸ್ವಲ್ಪ ನೆಕ್ಕಿಸ್ಬಿಟ್ರೆ ಕೆಮ್ಮು ಮಾಯಾಗಿ ಹೋಗ್ಬಿಡುತ್ತೆ, ಆ ರೇಂಜ್ಗಿರುತ್ತೆ
ಸರ್. ನಿಮ್ಮಲ್ಲಿ ಯಾವ ಯಾವ ಥರ ಕ್ವಾಂಟಿಟಿಲಿ ಕೊಡ್ತೀರಾ ಜೇನುತುಪ್ಪನ?
ಸರ್. ನಮ್ಮಲ್ಲಿ ಕಾಲು ಕೆ ಜಿನೂ ಸಿಗುತ್ತೆ, ಅರ್ಧ ಕೆ ಜಿ ಸಿಗುತ್ತೆ, ಒಂದು ಕೆ ಜಿ ಸಿಗುತ್ತೆ. ಬಟ್ ಒಂದು ನಾನು ಪ್ರಾಮಿಸ್ ಮಾಡಲ್ಲ ಏನಂತಂದರೆ ಎನಿ ಟೈಮ್ ಕೊಡ್ತೀವಿ ಅಂತ ಪ್ರಾಮಿಸ್ ಮಾಡಲ್ಲ. ಸ್ಟಾಕ್ ಇರುವಾಗಂತೂ ಖಂಡಿತ ಸಿಗುತ್ತೆ. ಬುಕ್ಕಿಂಗ್ ಮಾಡ್ತಾ ಇರ್ತಾರೆ, ಆದಷ್ಟು ಬುಕ್ಕಿಂಗ್ ಮಾಡಿ ಇಡ್ತಾ ಇರ್ತಾರೆ ಸರ್. ಸ್ಟಾಕ್ ಸಿಕ್ಕುವಾಗೆ ಕೊಡ್ಬೋದು ಸರ್. ಯಾಕೆಂದರೆ ಇಲ್ಲಿ ಸಾಕಿದ್ದನ್ನು ಕೊಡೋದಾದರೆ ಎಷ್ಟು ಬೇಕಾದರೂ ಸಿಗುತ್ತೆ. ನಮ್ಮಲ್ಲಿ ಸಾಕಿದ ಜೇನನ್ನ ತಂದು ಮಾಡಲ್ಲ ಸರ್. ಇದನ್ನು ಕಂಪ್ಲೀಟಾಗಿ ನಾವು ತುಡುವೆ ಜೇನು forest honey ನೇ ನಾವು ಮಾಡ್ತೀವಿ ಸರ್, ಇಲ್ಲಿ ಸೇಲ್ ಮಾಡ್ತೀವಿ. ತುಪ್ಪ ಮತ್ತು ಜೇನುತುಪ್ಪಗಳನ್ನ ನೋಡಿದ್ರಿ. ನಮ್ಮಲ್ಲಿರುವಂಥ ಇನ್ನೊಂದು ದೊಡ್ಡ ವಿಶೇಷ ಅಂದರೆ ಎವ್ರಿ ಟೈಮ್ ಎವ್ರಿ ಡೇ ಎಲ್ಲರೂ ಭಾಳ ಉಪಯೋಗಿಸೋಂಥ ಒಂದು ಪದಾರ್ಥ ಅಂತಂದರೆ ಅಡುಗೆ ಎಣ್ಣೆ ಸರ್. ಈ ಅಡುಗೆ ಎಣ್ಣೆಗಳು ಎಲ್ಲ ಥರ ಅಡುಗೆ ಎಣ್ಣೆಗಳು ನಮ್ಮಲ್ಲಿ ಸಿಗುತ್ತೆ. ಎಲ್ಲ ಗಾಣದ ಎಣ್ಣೆಗಳು ಮಾತ್ರನೇ ಸಿಗುತ್ತೆ ಸರ್. ನಮ್ಮದೇ ಗಾಣಗಳಿದೆ, ತಿಪ್ಟೂರಲ್ಲಿದೆ, ಬಿಜಾಪುರದಲ್ಲಿದೆ, ಮಂಗಳೂರಲ್ಲಿದೆ. ಈ ಥರ ಈ ಯಾವ್ಯಾವ ಭಾಗದಲ್ಲಿ ಏನೇನು, ಈಗ ಬಿಜಾಪುರದಲ್ಲಿ ಹೇಳಿದೆ ಅದು ಕುಸುಬಿ ಎಣ್ಣೆನ ಅಲ್ಲಿ ಬಿಜಾಪುರದಲ್ಲಿ ಮಾಡ್ತೀವಿ ಸರ್. ಕಡಲೆಕಾಯಿ ಎಣ್ಣೆ, rice ಬ್ರ್ಯಾನ್ oil, ಅಕ್ಕಿ ಹೊಟ್ಟಿನ ಎಣ್ಣೆ, ಸೀಸೆಮ್ oil, ಎಳ್ಳೆಣ್ಣೆ, ಇವುಗಳನ್ನೆಲ್ಲ ನಾವು ತಿಪ್ಟೂರಲ್ಲಿ ಮಾಡ್ತೀವಿ. ಮಂಗಳೂರಲ್ಲಿ ಕೊಬ್ಬರಿ ಎಣ್ಣೆ ಇದನ್ನೆಲ್ಲ ಮಾಡ್ತೀವಿ ಸರ್. ಇದೆಲ್ಲ ಬ ಇದು ಬಂದು ಇದು ಹೇರ್ oil ಸರ್. ಇದು ಹರ್ಬಲ್ ಹೇರ್ oil ಅಂತ. ಇದು ಭಾಳ ಉಪಯೋಗ. ಇದು ಜನನೇ ಇಷ್ಟಪಟ್ಟು ಒಂದು ಈ ಪ್ರೊಡಕ್ಷನ್ನ ಮಾಡಿಸ್ಕೊಂಡಿರೋಂಥ ಒಂದು ಪದಾರ್ಥ ಇದು. ಆ್ಯಕ್ಚುಲಿ ಇದು ಭಾಳ ಬೆನಿಫಿಟ್ ಇದೆ ಸರ್.
ಇದರಿಂದ ಏನು ಸರ್ ಉಪಯೋಗ ಆಗುತ್ತೆ?
ಇದು ಹೇರ್ಗೆ ನಾವು ತಲೆ ಕೂದಲು ಬಿಳಿ ಆಗೋದನ್ನು ಒಂದಷ್ಟು ಕಂಟ್ರೋಲ್ ಮಾಡುತ್ತೆ, ಡ್ಯಾಂಡ್ರಫ್ನ ಕಂಟ್ರೋಲ್ ಮಾಡುತ್ತೆ, ಹೇರ್ ಫಾಲ್ನ ಕಂಟ್ರೋಲ್ ಮಾಡುತ್ತೆ, ನಮ್ಮ ಮೈಂಡನ್ನ ಸ್ವಲ್ಪ ತಂಪಾಗಿಡುತ್ತೆ. ತುಂಬ ಬೆನಿಫಿಟ್ ಇದೆ ಸರ್. ಇದರಲ್ಲಿ ಸುಮಾರು ಒಂದು ಹದಿನೈದರಿಂದ ಹತ್ತೊಂಬತ್ತು ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ತೀವಿ ಸರ್ ಇದಕ್ಕೆ.
ಓಕೆ,
ಇದು ಮೂಲ ಬಂದು ಕೊಬ್ಬರಿ ಎಣ್ಣೆನ ಉಪಯೋಗಿಸ್ತೀವಿ ಸರ್. ಕರ್ಬೇವಿನ ಸೊಪ್ಪು, ನೆಲ್ಲಿಕಾಯಿ, ದಾಸವಾಳ, ಆಮೇಲೆ ಲಾವಾಂಚ, ಶತಾವರಿ, ಭೃಂಗರಾಜ, ಈ ಥರ ಹಲವಾರು ಪದಾರ್ಥಗಳನ್ನು ನೀಟಾಗಿ ಬೇಯಿಸಿ ಅದನ್ನು ಫಿಲ್ಟ್ರ್ ಮಾಡಿ ಕೊಡ್ತೀವಿ ಸರ್. ಇದು ತುಂಬ ಹೆಲ್ಪ್ ಹೆಲ್ಪ್ ಆಗುತ್ತೆ ಇದಕ್ಕೆ. ಲೇಡೀಸ್ಗಂತೂ ಭಾಳ ಹೆಲ್ಪ್ ಆಗುತ್ತೆ ಸರ್ ಇದು. ಎಲ್ಲ ಈಗೆಲ್ಲ ಇದು ಬಂದು ರೆಡ್ rice, ಕೆಂಪಕ್ಕಿ ಕೇಳಿದಿರಾ?
ಇದು ಯಾವ ಅಕ್ಕಿ ಸರ್ ಇದು? ಕೆಂಪಕ್ಕಿ. ಹಾಂ
ಕೆಂಪಕ್ಕಿ ಈಗ ಎಲ್ಲ ಹೆಲ್ತ್ ಕಾನ್ಷಿಯಸ್ ಇರೋರೆಲ್ಲ ಬಂದು ಕೇಳ್ತಾ ಇರ್ತಾರೆ ಕೆಂಪಕ್ಕಿ ಬೇಕು ಅಂತ. ಅದೇನು ಇವಾಗ ಬೆಳೆದಿರುವಂಥದ್ದಲ್ಲ, ಇದೆಲ್ಲ ಇನ್ನೂರು ವರ್ಷಗಳ ಹಿಂದೆನೇ ಶುರುವಾಯಿತು ಇದೆಲ್ಲ.
ಬಟ್ ಆದರೆ ಹಂಗೆ ಮುಚ್ಚೋಗ್ಬಿಟ್ಟಿತ್ತು. ಈ ಪಾಲಿಶ್ rice ಆಮೇಲೆ ಬಾಸುಮತಿ ಈ ಥರದವೆಲ್ಲ ಬಂದು ಎಲ್ಲ ನಿಲ್ಲಿಸ್ಬಿಟ್ಟಿದ್ರು. ಈಗ ಅದರ ಎಫೆಕ್ಟ್ ಏನು ಅಂತ ಗೊತ್ತಾದ್ಮೇಲೆ ಮತ್ತೆ ತಿರುಗಿ ಬಂದಿದ್ದಾರೆ. ಅದನ್ನು ನಮ್ಮಲ್ಲೂ ಕೂಡ ಇದೆ, ವಾಪಸ್ ಬಂದರೆ ನಮ್ಮಲ್ಲಿ ಕೂಡ ಈ ಅಕ್ಕಿಗಳು ಸಿಗುತ್ತೆ. ಇದು ರೆಡ್ rice, ಕೆಂಪು ಅಕ್ಕಿ ಸರ್ ಇದು.
ಕೆಂಪಕ್ಕಿಯಲ್ಲಿ ಮೊಸರನ್ನ ಮಾಡ್ಕೊಂಡು ತಿಂತಾರೆ, ಒಗ್ಗರಣೆ ಹಾಕ್ಕೊಂಡು.
ಹ್ಞೂ ಹೌದೌದು, ಖಂಡಿತವಾಗ್ಲೂ ತಂಪು ಇದು, ಭಾಳ ತಂಪು ಇದು.
ಅದು ತಿಂದರೆ ತುಂಬ ತಂಪು ಅಂತ ಹೇಳ್ತಾರೆ.
ಕೆಂಪಕ್ಕಿ ಭಾಳ ತಂಪು, ಅದಕ್ಕೋಸ್ಕರನೇ. ಆ್ಯಂಡ್ ಅದ್ರ ಜೊತೆಗೆ ಇದು ತೂಯಾಮಲ್ಲಿ ಅಂತ ಈ ಅಕ್ಕಿ ಹೆಸರು, ತೂಯಾಮಲ್ಲಿ rice. ಇದು ತಮಿಳ್ನಾಡಲ್ಲಿ ಬೆಳೆಯುವಂಥ ಅಕ್ಕಿ. ಇದರಲ್ಲಿ ಬೇಕಾದಷ್ಟು ಒಳ್ಳೆ ಕಾರ್ಬೋಹೈಡ್ರೇಟ್ಸು ಎಲ್ಲ ಥರ ವಿಟಮಿನ್ಸ್ ಎಲ್ಲ ಸಿಗುತ್ತೆ. ಇದು ಇದು ಶುಗರ್ ಇರೋರು ಕೂಡ ಇದನ್ನು ಯೂಸ್ ಮಾಡ್ಬೋದು. ಅಷ್ಟು ಒಳ್ಳೆ ಅಕ್ಕಿ ಇದು, ತೂಯಾಮಲ್ಲಿ rice ಅಂತ ಹೇಳ್ಬಿಟ್ಟು. ಇದು ಭೂಮಿ ಮೇಲಿರುವಂಥ ಒಂದು ಅಮೃತನೇ ಅಂತಲೇ ಸರಿ ಅಂದ್ಕೊಳ್ಳಿ. ಇದು ಬ್ಲಡ್ ಪ್ರೆಷರ್ ಆಗ್ಬೋದು, ಶುಗರ್ ಆಗ್ಬೋದು, ಇದನ್ನೆಲ್ಲ ತುಂಬಾ ಕಂಟ್ರೋಲಿಗೆ ತಂದ್ಬಿಡುತ್ತೆ. ನಮ್ಗೆ ಆ ಎಕ್ಸ್ಪೀರಿಯನ್ಸ್ ಇಲ್ಲಿ ಸ್ಟೋರಲ್ಲಿ ಕೂಡ ಆಗಿದೆ. ಇದನ್ನೆಲ್ಲ ತಿಂದ ಮೇಲೆ ಆಪ್ರೇಷನ್, ಶುಗರ್ ಜಾಸ್ತಿಯಾಗಿ ಆಪ್ರೇಷನ್ ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ದವರು ಇದು ಯೂಸ್ ಮಾಡಿ ಒಂದು ಮಂತ್ ನಂತರ ಅವ್ರು ಆಪ್ರೇಷನ್ ಮಾಡಿದ್ದಾರೆ. ಅವ್ರು ನಂಗೆ thanks ಕೂಡ ಹೇಳೋಗಿದ್ದಾರೆ. ಅದನ್ನು ನಿಜ ನಡೆದಿರೋದು ಇದೆಲ್ಲ ಇಲ್ಲೆಲ್ಲ. ಸರ್, ಇದು ಬ್ರೌನ್ rice. ಇದು ಶುಗರ್ಗೆ ಭಾಳ ಏಳು ಮಾಡಿಸೋಂಥಷ್ಟು ಒಳ್ಳೆಯದಿದೆ ಆ್ಯಕ್ಚುಲಿ. ಇದು ಬಂದು ರಾಜಮುಡಿ rice. ಇದು ನಮ್ಮ ಕರ್ನಾಟಕದ ರಾಜಮನೆತನದವರು ಶುರು ಮಾಡಿದಂಥ ಅಕ್ಕಿ. ಇನ್ನೂರು ವರ್ಷಗಳ ಹಿಂದೆ ಮಿಲೆಟ್ಸೇ ಇತ್ತು ಪೂರ್ತಿ. ಅಕ್ಕಿ ಅಂತ ಫಸ್ಟ್ ಬಂದಿದ್ದು ರಾಜಮುಡಿ ರೈಸಿಂದ ಶುರುವಾಯಿತು ಸರ್ ಇದು. ಇನ್ನು ನಮ್ಮಲ್ಲಿ ಸ್ಪೆಷಲ್ಲು ಪುಳಿಯೋಗರೆ, ಪುಳಿಯೋಗರೆ ಮಿಕ್ಸ್ ಮತ್ತು ಪುಳಿಯೋಗರೆ ಗೊಜ್ಜು ಎರಡೂ ಥರ ಇದೆ. ಈಗ ಮನೇಲಿ ತೊಗೊಂಡೋಗ್ಬಿಟ್ಟು ಆಯಿಲ್ನ ಯೂಸ್ ಮಾಡಿ ನಾವು ನಮಗೆ ಬೇಕಾಗಿರೋ oil ಯೂಸ್ ಮಾಡಿ ನಾವು ಮಾಡ್ತೀವಿ ಅನ್ನೋದಾದರೆ ಅವ್ರಿಗೆ ಪುಳಿಯೋಗರೆ ಮಿಕ್ಸ್ ಇದೆ, ಪೌಡ್ರು.
ಪೌಡ್ರು.
ಇನ್ನು ಪುಳಿಯೋಗರೆ ಗೊಜ್ಜು ಎಲ್ಲ ಇದು ಗ್ಲಾಸ್ ಬಾಟ್ಲಲ್ಲಿ ನಾವು ಸ್ಟೋರೇಜ್ ಮಾಡ್ತೀವಿ. ಆ್ಯಂಡ್ ಕಡಲೆ ಬೀಜ, ಹುರಿದಿರೋ ಕಡಲೆ ಬೀಜ ಸಮೇತ ಸಪ್ರೇಟಾಗಿ ಇಟ್ಟಿರ್ತೀವಿ ಇದರಲ್ಲಿ. ಇದು ನಮ್ಮ ಪುಳಿಯೋಗರೆ ಮಿಕ್ಸ್ ಸರ್. ಇದು ಅರೋಮಾ ಬೇರೆ ಲೆವೆಲ್ಗಿರುತ್ತೆ ಆ್ಯಕ್ಚುಲಿ. ಇದು ಟೇಸ್ಟ್ ಕೂಡ ಅಷ್ಟೇ, ತಿಂದರೆ ತುಂಬಾ ಖುಷಿ ಪಡ್ತೀರಿ. ಕಡಲೆಕಾಯಿ ಎಣ್ಣೆ ಯೂಸ್ ಮಾಡ್ತೀವಿ ಸರ್ ಇದಕ್ಕೆ ನಾವು.
ಇದು ಕಡಲೆಕಾಯಿ ಇದು
ಕೋಲ್ಡ್ ಪ್ರೆಸ್ಡ್ oil, ಗಾಣದ ಕಡಲೆಕಾಯಿ ಎಣ್ಣೆ ಯೂಸ್ ಮಾಡಿ ಮಾಡ್ತೀವಿ ಸರ್. ಇದು ಬಂದು ದಾಲ್, ಬೇಳೆಕಾಳು ಮತ್ತು ಕಡಲೆ ಪಪ್ಪನ್ನ ಯೂಸ್ ಮಾಡಿ ಮಾಡಿದ್ವಿ. ಇದು ಚಪಾತಿಗೆ, ರೊಟ್ಟಿಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡೆಲ್ಲ ಯೂಸ್ ಮಾಡಿದ್ರೆ ಭಾಳ ಟೇಸ್ಟಿಯಾಗಿರುತ್ತೆ. ಅದಕ್ಕೆ ತುಂಬ ಜನ, ಜಾಸ್ತಿ ಜನ ಇದನ್ನು ಕೇಳ್ತಾ ಇರ್ತಾರೆ, ದಾಲ್ ಚಟ್ನಿ ಪೌಡ್ರ್ ಅಂತ. ಅಂಥವ್ರಿಗೆ ಇದು ದಾಲ್ ಚಟ್ನಿ ಪೌಡ್ರ್ ಕೂಡ ಇದೆ ನಮ್ಮಲ್ಲಿ ಸರ್.
ಅನ್ನಕ್ಕೂ ಕಲಿಸ್ಕೊಂಡು ತಿನ್ಬೋದು ಬೇಕು ಅಂದರೆ.
ಹಾಂ, ಖಂಡಿತವಾಗ್ಲೂ ಅನ್ನಕ್ಕೂ ಕಲ್ಸ್ಕೊಂಡು ತಿನ್ಬೋದು.
ಇದೇನು ಆಂಧ್ರ ಸ್ಟೈಲ್ ಇರುತ್ತಾ ಅಥವಾ ನಮ್ಮ Karnataka style ಇರುತ್ತಾ sir?
Karnataka style sir ಇದು, ಕಂಪ್ಲೀಟ್ ಕರ್ನಾಟಕ ಸ್ಟೈಲ್.
ಓಕೆ
ನಮ್ಮ ಪಲ್ವರೈಸರ್ ಮಿಷನ್ ಇದು. ಅರಿಶಿನ ಯಾವುದೇ ಪುಡಿ ಆಗಲಿ ಹೀಟ್ ಆಗಬಾರ್ದು. ಈ ಅಕ್ಕಿ ಮತ್ತು ರಾಗಿ ಗೋಧಿ ಎಲ್ಲ ಬಿಡಿಸ್ತಾರಲ್ಲ ಮಿಲ್ಗಳು, ಆ ಥರ ಹೀಟ್ ಮಿಲ್ಲಲ್ಲಿ ಆಗಬಾರ್ದು. ಪಲ್ವರೈಸರ್ ಮಿಷನ್ ಅಂತ ಹೇಳ್ತಾರೆ.
ಓಕೆ.
ಅಂದರೆ ಕೋಲ್ಡ್, ತಣ್ಣಗಿರುತ್ತೆ ಪೌಡ್ರ್, ಇದು ಕೂಲಾಗಿರುತ್ತೆ. ಪೌಡ್ರುಗಳು ಹೀಟ್ ಆದರೆ ಸುಟ್ಟೋಗೋ ಥರ ಆಗಿರುತ್ತೆ, ಕಲರೇ ಚೇಂಜ್ ಆಗೋಗ್ಬಿಡುತ್ತೆ.
ಎಲ್ಲ ಗಾಜಿನ ಬಾಟ್ಲೇನಾ ಸರ್?
ಖಂಡಿತವಾಗ್ಲಿ ಸರ್, ಆಲ್ಮೋಸ್ಟ್ ಇಲ್ಲಿ ಎಲ್ಲನೂ ಗಾಜಿನ ಬಾಟ್ಲಲ್ಲೇ ಮಾಡ್ತೀವಿ. ಅರಿಶಿನ ಪುಡಿ ಆಗ್ಬೋದು, ಚಟ್ನಿ ಪುಡಿ ಆಗ್ಬೋದು, ಪುಳಿಯೋಗರೆ ಆಗ್ಬೋದು, ಜೇನ್ ಬಾಟ್ಲಿ ಆಗ್ಬೋದು, ಅಥವಾ ತುಪ್ಪ ಆಗ್ಬೋದು, ಪ್ರತಿಯೊಂದೂ ಗಾಜಿನ ಬಾಟ್ಲನ್ನೇ ಯೂಸ್ ಮಾಡ್ತೀವಿ ಜಾಸ್ತಿ. ದಿನನಿತ್ಯ ಉಪಯೋಗಿಸೋಂಥ ಕಡಲೆಕಾಯಿ ಎಣ್ಣೆ ಮಾರ್ಕೆಟಲ್ಲಿ ಕಡಲೆಕಾಯಿ ಎಣ್ಣೆ ಅದು ಇದು ಅಂತೆಲ್ಲ ಪ್ಯಾಕೆಟಲ್ಲಿ ತುಂಬ ಬರುತ್ತೆ, ರೇಟನ್ನು ಕಡಿಮೆ ಇಟ್ಟಿರ್ತಾರೆ. ಖಂಡಿತ ಇಲ್ಲ, ಇಲ್ಲಿ ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಇರುತ್ತೆ ಒಂದು ಲೀಟ್ರ್ ಕಡಲೆಕಾಯಿ ಎಣ್ಣೆ. ಅದಷ್ಟು ಬೇಕೇ ಬೇಕಾಗುತ್ತೆ. ನಾವೆಲ್ಲ ಯಾರೇ ಮಾಡಿದ್ರೂ ಅದಷ್ಟೇ ಇರುತ್ತೆ ಸರ್ ಆ್ಯಕ್ಚುಲಿ. ಏನಕ್ಕೆ ಅಂದರೆ ಮೂರುವರೆ ಕೆ ಜಿ ಕಡಲೆ ಬೀಜ ಇದ್ರೇ ಒಂದು ಲೀಟ್ರು ಕಡಲೆಕಾಯಿ ಎಣ್ಣೆ ಬರುತ್ತೆ ಸರ್ ಆ್ಯಕ್ಚುಲಿ. ಇದರಲ್ಲಿ ಕೆಲವು ಕಡೆ ಎಲ್ಲ ತುಂಬ ತಿಕ್ಕಾಗಿರುತ್ತೆ. ಈ ಜನ ಕನ್ಫ್ಯೂಸ್ ಆಗ್ತಾ ಇದ್ದಾರೆ ಕಡಲೆಕಾಯಿ ಎಣ್ಣೆಯಲ್ಲಿ, ತಿಕ್ಕಾಗಿರುತ್ತೆ, ಇದು ತುಂಬ ತಿನ್ನಾಗಿದೆ, ಈ ಥರ ಎಲ್ಲ. ಸರ್ ತಿಕ್ಕಾಗಿದ್ದರೆ ಎಣ್ಣೆ ಅದು ಡಬಲ್ ಫಿಲ್ಟರ್ಡ್ ಆಗಿರಲ್ಲ, ಸಿಂಗಲ್ ಫಿಲ್ಟರ್ಡ್ ಇರುತ್ತೆ. ಸಿಂಗಲ್ ಫಿಲ್ಟರ್ಗೂ ಡಬಲ್ ಫಿಲ್ಟರ್ಗೂ ಏನು ವ್ಯತ್ಯಾಸ ಅಂದರೆ, ಉಪಯೋಗ ಏನು ಅಂತಂದರೆ, ಡಬಲ್ ಫಿಲ್ಟರ್ ಆಗಿದ್ದರೆ ಸೆಲ್ಫ್ ಲೈಫ್ ಜಾಸ್ತಿ ಬರುತ್ತೆ, ಎಣ್ಣೆಯಲ್ಲಿ ಕುದಿಯುವಾಗ ನೊರೆ ಬರಲ್ಲ. ಇದರಲ್ಲೆಲ್ಲ ಆದರೆ ಸಿಂಗಲ್ ಫಿಲ್ಟರ್ ಆದರೆ ತಿಕ್ಕಾಗಿರುತ್ತೆ, ಬಟ್ ಕುದಿಯುವಾಗ ನೊರೆ ಬರುತ್ತೆ, ಮತ್ತು ಸೆಲ್ಫ್ ಲೈಫ್ ಬರೀ ಮೂರೇ ತಿಂಗಳಿರುತ್ತೆ. ಹಂಗಾಗಿ ಡಬಲ್ ಫಿಲ್ಟರ್ ಮಾಡೋದೇ ಒಳ್ಳೆಯದು ಸರ್. ನಮ್ಮಲ್ಲಿ ಡಬಲ್ ಫಿಲ್ಟರ್ಡ್ ಎಣ್ಣೆ ಮಾತ್ರನೇ ಸಿಗುತ್ತೆ ಸರ್. ಇದು ಈ ಕೊಬ್ಬರಿನ ನಾವು ರೋಸ್ಟೆಡ್ ಮಾಡಿ, ಯಾಕೆ ರೋಸ್ಟ್ ಮಾಡಿಲ್ಲ ಅಂತಂದರೆ ಕೌಟ್ ಸ್ಮೆಲ್ಲೆಲ್ಲ ಬರುತ್ತೆ ಆ್ಯಕ್ಚುಲಿ. ಹಂಗಾಗಿ ಯಾವುದೇ ಥರ ಕೌಟ್ ಸ್ಮೆಲ್ ಇಲ್ಲದೆ ಇರೋಂಥದ್ದನ್ನೆಲ್ಲ ನಾವು ಗ್ರೇಡಿಂಗ್ ಮಾಡಿ ಒಳ್ಳೆ ಕೊಬ್ಬರಿನ ತೆಗೆದು ನಾವು ಕೊಬ್ಬರಿ ಎಣ್ಣೆ ಮಾಡಿ ನಾವು ಇಲ್ಲಿಗೆ ತಂದು ಪ್ಯಾಕ್ ಮಾಡಿ ನಾವು ಸೇಲ್ ಮಾಡ್ತಾಯಿದ್ದೀವಿ ಸರ್. ಇಲ್ಲೇನು ನಾನು ತೋರಿಸ್ತಾ ಇದ್ದೀನಿ, ಈ ಕೊಬ್ಬರಿ ಎಣ್ಣೆನೇ ಸೇಲ್ ಮಾಡ್ತೀವಿ. ಇಲ್ಲಿ ಸೇಲ್ ಮಾಡೋ ಕೊಬ್ಬರಿ ಎಣ್ಣೆನೇ ನಾವು ಊಟಕ್ಕೂ ಎಲ್ಲ ಥರ ಪದಾರ್ಥಗಳಿಗೆ, ತಿಂಡಿ ತಿನಿಸುಗಳಿಗೆ ನಾವು ಇದನ್ನೇ ಯೂಸ್ ಮಾಡ್ತೀವಿ. ಒಂದು ಚೂರು ಸ್ಮೆಲ್ ಇರೋಲ್ಲ. ಎಷ್ಟೋ ಜನಕ್ಕೆ ಡೌಟ್ ಏನಂತಂದರೆ, ಕೊಬ್ಬರಿ ಎಣ್ಣೆ ಅನ್ನುವಾಗಲೇ ಒಂಥರ ಸ್ಮೆಲ್ ಇರುತ್ತೆ, ನಾವು ಅಲ್ಲಿ ತಿಂದಿದ್ವಿ ಇಲ್ಲಿ ತಿಂದಿದ್ವಿ, ಊರ ಹೆಸರು ನಾನು ಹೇಳಲ್ಲ, ಆ ಜಾಗದಲ್ಲಿ ಹಿಂಗಿತ್ತು, ಅದು ತಿನ್ನೋಕ್ಕಾಗಲ್ಲ, ಅದು ಅವ್ರಿಗೆ ಸರಿ, ಈ ಥರ ಇರುತ್ತೆ. ಖಂಡಿತವಾಗ್ಲೂ ಇಲ್ಲಿ ತಿಂದವ್ರಿಗೂ ಎಷ್ಟೋ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ನಮ್ಮಲ್ಲಿ ಪ್ರತಿಯೊಬ್ಬರು ಏನೇ ತಿಂಡಿ ತಿನ್ಸು ತಿಂದರೆ ಅವ್ರು ಇದೊಂದು ಎಣ್ಣೆನ ಒಂದು ಅರ್ಧ ಲೀಟ್ರ್ ಆದರೂ ಎತ್ಕೊಂಡು ಹೋಗ್ತಾರೆ. ಅಂದರೆ ನಾವು ಒಂದ್ಸರಿ ಮನೇಲಿ ಟ್ರೈ ಮಾಡ್ತೀವಿ ಅಂತ. ಬಟ್ ಅಷ್ಟು ಪರಿಣಾಮಕಾರಿ ಉಪ ಉಪಯೋಗ ಇದನ್ನು ಇದೆ ಇದರಲ್ಲಿ ಸರ್. ಇದು ಕುಸುಬಿ ಎಣ್ಣೆ ಅಂತ, safflower oil, not sunflower oil, ಇದು ಸ್ಯಾಫ್ ಫ್ಲವರ್ oil, ಕುಸುಬಿ ಎಣ್ಣೆ.
ಓಕೆ,
ಇದೆಲ್ಲ ಉತ್ತರ ಕರ್ನಾಟಕದ ಸೈಡ್ ಸರ್ ಇದ್ರದ್ದು ಬೆಳೆ ಎಲ್ಲ. ಈ ಸೂರ್ಯಕಾಂತಿ ಬೀಜ ಹೇಗೋ ಅದೇ ಥರ ಒಂದು ಹೂವು, ಅದರ ಬೀಜದಿಂದ ಮಾಡೋಂಥ ಎಣ್ಣೆ ಸರ್ ಇದು. ಇದು ನಾರ್ಮಲಾಗಿ ಆಲ್ಮೋಸ್ಟ್ ತುಂಬ ಜನಗಳಿಗೆ ಗೊತ್ತು, ಇದು ಹಾರ್ಟಿಗೆ ತುಂಬ ಒಳ್ಳೆಯದು ಅಂತ. ಬ್ಲಡ್ನ ಪ್ಯೂರಿಫೈ ಮಾಡುತ್ತೆ, ಹಾರ್ಟಿಗೆ ಸಿಕ್ಕಾಪಟ್ಟೆ ಒಳ್ಳೆಯದು ಸರ್ ಇದು. ಆಲಿವ್ oil ಕಂಟೆಂಟ್ ಇರೋಂಥ ಒಂದು ನಮ್ಮ ದೇಸಿ, ಅದರಲ್ಲೂ ನಮ್ಮ ನಾಡಿನ ಒಂದು ಒಳ್ಳೆಯ ಎಣ್ಣೆ ಸರ್ ಇದು, ಕುಸುಬಿ ಎಣ್ಣೆ ಅಂತ. ಅಜ್ಜಿಯವರೆಲ್ಲ ಮಾಡ್ತಾಯಿದ್ರು, ನೆನಪಿರುತ್ತೆ ನಿಮಗೆ. ಆ ಹರಳೆಣ್ಣೆ ಅಂದರೆ ಹಿಡ್ಕೊಂಬಂದು ನಾವು ಚಿಕ್ಕವರಿರುವಾಗ ತಲೆಗೆ ತುಂಬ ತಟ್ಬಿಟ್ಟು ಚೆನ್ನಾಗಿ ಆಮೇಲೆ ಒಂದು ದಿನ ಬಿಟ್ಟು ಸ್ನಾನ ಮಾಡಿಸೋರು, ಆಮೇಲೆ ಮಲಗಿಸ್ತಾ ಇದ್ರು ಆ್ಯಕ್ಚುಲಿ.
ಹೌದು.
ಏನಕ್ಕೆ ಅಂದರೆ ಹರಳೆಣ್ಣೆ ಅಷ್ಟು ತಂಪು ಆ್ಯಕ್ಚುಲಿ. ತಲೆ ತುಂಬ ಹೀಟಿದ್ದರೆ ಅದನ್ನೆಲ್ಲ ಭಾಳ ಕೂಲ್ ಮಾಡುತ್ತೆ, ಮತ್ತು ಹೇರ್ಗೂ ಅಷ್ಟೇ ಒಳ್ಳೆಯದು ಕೂಡ. ನಮ್ಮಲ್ಲಿ ಆ ಥರದ ಹರಳೆಣ್ಣೆ ಸಿಗುತ್ತೆ. ಇದು ಗಾಣದ ಹರಳೆಣ್ಣೆ. ಇದ್ರ ಜೊತೆಗೆ ನಾವು ಈ ಹರಳೆಣ್ಣೆನ ಬೇಯಿಸ್ತೀವಿ. ಅಂದರೆ ಒಂದು ಸಣ್ಣ ಒಂದು ಚಿಟಿಕೆ ಅರಶಿನ, ಅಂದರೆ ಕೊಂಬು, ಅರಶಿನ ಕೊಂಬನ್ನು, ನಾಟಿ ಅರಶಿನ ಕೊಂಬನ್ನು ಹಾಕಿ ಕೂಡ ಬೇಯಿಸ್ತೀವಿ. ಇದು ಭಾಳ ತಂಪು ಸರ್. ನಮ್ಮಲ್ಲಿ ಇದು ಘಮ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ, ಉಪಯೋಗಿಸಿದವ್ರಿಗೆ ಇದರದ್ದು ಬೆನಿಫಿಟ್ ಏನು ಅಂತ ಗೊತ್ತಿರುತ್ತೆ. ಹರಳೆಣ್ಣೆ ಕೂಡ ನಮ್ಮಲ್ಲಿ ಸಿಗುತ್ತೆ, ಬೇಯಿಸಿರೋ ಹರಳೆಣ್ಣೆ, ಗಾಣದ ಹರಳೆಣ್ಣೆ ಸಿಗುತ್ತೆ ಸರ್ ನಮ್ಮಲ್ಲಿ.
ಇದ್ರ ಕ್ವಾಂಟಿಟಿ ಬಗ್ಗೆ ಹೇಳಿ ಸರ್.
ಕ್ವಾಂಟಿಟಿ ನಮ್ಮಲ್ಲಿ ಫೈವ್ ಹಂಡ್ರೆಡ್ ಎಮ್ ಎಲ್ ಇಂದ ಸಿಗುತ್ತೆ sir.
Okay,
Five hundred M L A ಮಾಡಿದ್ವಿ ಪ್ಯಾಕ್, ಯಾಕೆ ಅಂತಂದರೆ ಇದೆಲ್ಲ ಕಮ್ಮಿ ಉಪಯೋಗಿಸ್ತಾರೆ, ಹಂಗಾಗಿ five hundred M L A ಮಾಡಿದ್ವಿ. ಅವ್ರಿಗೆ ಬೇಕು ಅಂತಂದರೆ ಎರಡು ಮೂರು ಬಾಟ್ಲು ಬೇಕಾದರೆ ತೊಗೊಬೋದು.
rice ಬ್ರ್ಯಾನ್ oil, ಅಕ್ಕಿ ಹೊಟ್ಟಿನ ಎಣ್ಣೆ ಅಂತ, ಅಕ್ಕಿ ಹೊಟ್ಟಲ್ಲಿ ಮಾಡೋಂಥ ಎಣ್ಣೆ ಸರ್ ಇದು. ತುಂಬ ಮೈಲ್ಡ್ ಆಗಿರುತ್ತೆ, ಟೇಸ್ಟು ಕೂಡ ಚೆನ್ನಾಗಿರುತ್ತೆ, ಕೊಲೆಸ್ಟ್ರಾಲ್ನ ಏನೂ ಉಳಿಸಲ್ಲ ಇದು, ಅಷ್ಟು ಉಪಯೋಗಕಾರಿ ಈ ಎಣ್ಣೆ. ಅಡುಗೆಗಳೆಲ್ಲ ಟೇಸ್ಟ್ ಕೂಡ ಹಂಗೆ ಇರುತ್ತೆ, ಏನು ಯಾವುದ್ರಕ್ಕೂ ಏನು ಕಮ್ಮಿ ಅನ್ನೋ ಥರ ಏನಿರಲ್ಲ, ಟೇಸ್ಟ್ ಕೂಡ ಅದೇ ಥರನೇ ಮೇಂಟೈನ್ ಮಾಡಿಕೊಡುತ್ತೆ. ಅಕ್ಕಿ ಹೊಟ್ಟಿನ ಎಣ್ಣೆ ಸರ್ ಇದು. ನೀವು ತಿಂದ್ರಲ್ಲ, ಸವಿದ್ರಲ್ಲ, ಆ ಸಿರಿಧಾನ್ಯಗಳ ಸವಿರುಚಿನಲ್ಲಿ ಒಂದು ಸಿಹಿ, ಆ ಸಿಹಿನ ತಯಾರು ಮಾಡಿರೋದು ಇದೇ ಬೆಲ್ಲಗಳಲ್ಲಿ ಸರ್. ಇದು ನಮ್ಮ ಇಲ್ಲಿನ ಸಿಹಿ ಅಂದರೆ ನಿಮಗೆ ಎಲ್ಲ ಥರ ಈಗ ಬಕೆಟ್ ಬೆಲ್ಲ ಕೇಳ್ತಾರೆ, ಅವ್ರಿಗೆ ಬಕೆಟ್ ಬೆಲ್ಲ ಇದೆ, ಪ್ಲೇಟ್ ಜಾಗ್ರಿ ಪ್ಲೇಟ್ ಜಾಗ್ರಿ ಇದೆ, ಆ್ಯಂಡ್ ಮಸಾಲ ಜಾಗ್ರಿ. ಇದರಲ್ಲಿ ಪೆಪ್ಪರ್ ಮತ್ತು ಶುಂಠಿ ಮಿಕ್ಸ್ ಆಗಿರುತ್ತೆ ಆ ಮಸಾಲ ಜಾಗ್ರಿ. ಈ ಕಷಾಯ ಮಾಡ್ಬೋದು ಅಥವಾ ಕಾಫಿಗೆ ಮಸಾಲ ಕಾಫಿ ಮಸಾಲ ಟೀ ಕುಡಿಬೋದು ಅಂತಲ್ಲ, ಅಂಥವ್ರಿಗೆ ಅದಾಗುತ್ತೆ. ಆ್ಯಂಡ್ ಮುಖ್ಯವಾಗಿ ಇಲ್ಲಿ ಎಲ್ಲ ತುಂಬ ಬೇಡಿಕೆ ಇರುವಂಥ ಒಂದು ಬೆಲ್ಲದ ಪುಡಿ ಇಲ್ಲಿದೆ ನೋಡಿ ಸರ್. ಇದನ್ನು ನಾವು ಒಂದು ಕೆ ಜಿನಲ್ಲಿ ಪ್ಯಾಕ್ ಮಾಡಿದ್ದೀವಿ. ಯಾರೂ ಅರ್ಧ ಕೆ ಜಿ ಕೇಳೋದೇ ಇಲ್ಲ, ಯಾಕಂತಂದ್ರೆ ಅದು ಮಿನಿಮಮ್ ಒಂದು ಕೆ ಜಿ ತೊಗೊಂಡೋಗ್ತಾರೆ. ಸೆಲ್ ಸೆಲ್ಫ್ ಲೈಫು ತುಂಬ ಜಾಸ್ತಿ ಇದೆ, ಮೂರು ತಿಂಗಳಿಂದ ಆರು ತಿಂಗಳವರೆಗೂ ಅದನ್ನು ಸ್ಟೋರ್ ಮಾಡ್ಬೋದು. ಆ್ಯಂಡ್ ನಿಮಗೆ ಕೆಲವು ಬೆಲ್ಲದಲ್ಲಿ ಡೌಟ್ಸ್ ಇದೆ ಸರ್ ಕೆಲವರಿಗೆ, ಏನಂದರೆ ಸರ್ ಹಾಲಲ್ಲಿ ಹಾಕಿದ್ರೆ ಒಡೆಯುತ್ತಾ? ಖಂಡಿತ. ಸುಣ್ಣ ಜಾಸ್ತಿ ಇದ್ದರೆ, ಕೆಮಿಕಲ್ ಜಾಸ್ತಿ ಇದ್ದರೆ, ಮಡ್ಡಿ ಚೆನ್ನಾಗಿ ತೆಗ್ದಿಲ್ಲ ಅಂದರೆ ಬೆಲ್ಲ ಒಡೆಯುತ್ತೆ ಸರ್, ಹಾಲು ಒಡೆಯುತ್ತೆ ಆ್ಯಕ್ಚುಲಿ. ಇದು ಇದೆಲ್ಲನೂ ಶುದ್ಧವಾಗಿ ನಾವು ಮಡ್ಡಿಯೆಲ್ಲ ತೆಗೆಸಿ organic ಆಗಿಯೇ ತಯಾರು ಮಾಡಿರುವಂಥ ಬೆಲ್ಲ ಇದು. ಇದರಲ್ಲಿ ಹಾಲು ಒಡೆಯಲ್ಲ. ಡೈರೆಕ್ಟಾಗಿ ನೀವು ಕಾಫಿಗಾಗಲಿ ಟೀಗಾಗಲಿ ಯಾವುದಕ್ಕೆ ಆಗಲಿ ನೀವು ಡೈರೆಕ್ಟಾಗಿ ಹಾಕಿ ನೀವು ಇದನ್ನು ತಯಾರು ಮಾಡ್ಬೋದು ಸರ್. ನಾವು ಇದೇ ಬೆಲ್ಲನ ಉಪಯೋಗಿಸಿ ಎಲ್ಲ ಥರ ಸಿಹಿ ಮಾಡ್ತೀವಿ, ಇದೇ ಬೆಲ್ಲ ಉಪಯೋಗಿಸಿ ಟೀ ಕಾಫಿ ಕೂಡ ನಾವು ಇಲ್ಲೇ ಮಾಡ್ತೀವಿ. ಹಾಗಾಗಿ ನಮ್ಗೆ ಯಾವತ್ತೂ ಹಾಲು ಒಡೆದಿಲ್ಲ ಸರ್. ಇದು ಪಕ್ಕಾ ಮೂಡಿಗೆರೆ ಮೆಣಸು, ನಮ್ಮೂರ್ದು, ನಮ್ಮೂರಿನ ಮೆಣಸು, ನಮ್ಮ ತೋಟದ ಮೆಣಸು ಇದು ಆ್ಯಕ್ಚುಲಿ.
ಓಕೆ,
ನಿಮಗೊಂದು ಮೆಡಿಸನ್ ಅಂತ ನೆನ್ಕೊಳ್ಳಿ, ಆ ರೇಂಜ್ಗೆ ಇದು ಪ್ಯೂರ್ ಆಗಿರುತ್ತೆ. ಇದರಲ್ಲಿ ಫೇಕ್ ಕೂಡ ನಡೆಯುತ್ತೆ. ಇದಕ್ಕೆ ರೇಟು ಜಾಸ್ತಿ, ಅಲ್ಲಿ ಕಡಿಮೆ ಇದೆ, ಇಲ್ಲಿ ಕಡಿಮೆ ಇದೆ, ಇಲ್ಲಿ ಮಾತ್ರ ಜಾಸ್ತಿ ಇದೆ ಅಂತಾರೆ. ಕಡಿಮೆ ಇರೋ ಜಾಗದಲ್ಲಿ ಒಂದು ಫೇಕ್ ನಡೆಯುತ್ತೆ. ಅದು ಎಷ್ಟು ಜನಕ್ಕೆ ಗೊತ್ತೋ ಗೊತ್ತಿಲ್ಲೋ ಗೊತ್ತಿಲ್ಲ. ಪಪ್ಪಾಯಿ ಬೀಜನ ಒಣಗಿಸ್ಬಿಟ್ಟು ಇದಕ್ಕೆ ಮಿಕ್ಸ್ ಮಾಡಿಬಿಡ್ತಾರೆ ಸರ್. ಅದನ್ನು ಪೌಡ್ರ್ ಮಾಡಿ, ಈಗ ನೀವು ಕೆಲವು ಅಂಗಡಿಗಳೆಲ್ಲ ಅದು ತಗೋತೀರಿ ಪೆಪ್ಪರ್ ಪೌಡ್ರ್ ಅಂತ, ಅದಷ್ಟು ಸ್ಟ್ರಾಂಗ್ ಅಷ್ಟು original ಆಗಿರಲ್ಲ. ಏನಕ್ಕೆ ಪಪ್ಪಾಯಿ ಬೀಜನ ಮಿಕ್ಸ್ ಮಾಡಿ ಮತ್ತು ಅಕ್ಕಿ ತರಿನ ಮಿಕ್ಸ್ ಮಾಡಿ ಮಾಡಿಬಿಡ್ತಾರೆ. ಹಂಗಾಗಿ ಅದು ಫೇಕ್ ಅದು. ದೋ ಸೊ ದಯವಿಟ್ಟು ಯಾರೇ ತಗೊಳ್ಳೋರು ಒಳ್ಳೆ ಮೆಣಸು ಬೇಕು ಅಂತಂದರೆ ಒಳ್ಳೆ organic ಸ್ಟೋರ್ಗಳಿಗೆ, ಇದೆ ಅಂತ ನಾನು ಹೇಳಲ್ಲ, ಒಳ್ಳೆ organic ಸ್ಟೋರ್ಗಳಿಗೆ ಹೋಗಿ ಅದನ್ನು ನೋಡಿಕೊಂಡು, ಚಿಕ್ಕಮಗಳೂರು, ಮೂಡಿಗೆರೆ, ಕೊಡಗು, ಮಡಿಕೇರಿ ಈ ಥರಗಳಂಥ ಮೆಣಸುಗಳನ್ನ ತಗೊಳ್ಳೋದು ತುಂಬ ಒಳ್ಳೆಯದು ಸರ್. ಈ ರಾಜಮುಡಿ ರೈಸಲ್ಲಿ ಮಾಡಿರೋಂಥ ರಾಜಮುಡಿ ಫ್ಲೇಕ್ಸ್ ಅಂದರೆ ರಾಜಮುಡಿ ಅಕ್ಕಿಲಿ ಮಾಡಿರೋಂಥ ರಾಜಮುಡಿ ಅವಲಕ್ಕಿ, ಇದು ಕೂಡ ಭಾಳ ಹೆಲ್ದಿ ಸರ್. ಅದು ಕೂಡ ನಮ್ಮಲ್ಲಿ ಸಿಗುತ್ತೆ.
ಅವಲ ಅವಲಕ್ಕಿ ಉಪ್ಪಿಟ್ಟು ಎಲ್ಲ ಮಾಡ್ಬೋದು
ಹಾಂ ಎಸ್, ಖಂಡಿತ
ಸರ್. ಅವಲಕ್ಕಿ ಅಂದರೆ ನೀರಲ್ಲಿ ಹಾಕ್ತಿದ್ದಾಗಲೇ ಪೇಪರ್ ಥರ ಇರುತ್ತೆ, ಅದು ಪೇಪರ್ ಅವಲಕ್ಕಿ ಎಲ್ಲ ಪಟ್ಟಂತ ನೆಂದೋಗ್ಬಿಡುತ್ತೆ. ಇದು ಏನು ಸುಮಾರು ಹೊತ್ತು ನೆನೆಸ್ಬೇಕಾಗತ್ತಾ?
ಖಂಡಿತ ಏನಿಲ್ಲ, ಅಷ್ಟೆಲ್ಲ ಏನು ನೆನೆಸೋಂಗಿಲ್ಲ. ನಿಮ್ಮ ಒಂದು ಅರ್ಧ ಗಂಟೆ ಮುಂಚೆ ಒಂದು ಮೂವತ್ತು ನಿಮಿಷಗಳ ಕಾಲ ಇದನ್ನು ನೆನೆಸಿದ್ರೆ ಸಾಕು. ಇಲ್ಲ ಹತ್ತು ಒಂದು ಎರಡು ನೀರಲ್ಲಿ ತೊಳೆದ್ರೂ ಸಾಕು ಸರ್. ಸಾಫ್ಟಾಗಿ ತುಂಬ ಸಾಫ್ಟ್ ಬೇಕು ಅಂತಂದರೆ ಒಂದು ಮೂವತ್ತು ನಿಮಿಷ ನೆನೆಸ್ಬೇಕಾಗತ್ತೆ. ಬೇಡ ಅಂತ ಅಂದರೆ ನೀವು ಒಂದೆರಡು ನೀರಲ್ಲಿ ತೊಳೆದ್ರೆ ಸಾಕು, ಸೇಮ್ ಕನ್ಸಿಸ್ಟೆನ್ಸಿ, ನಾರ್ಮಲ್ ಅಕ್ಕಿ ಇದ್ರದ್ದು ಹೆಂಗೆ ಬರುತ್ತೆ ಅವಲಕ್ಕಿ ಅದೇ ಥರನೇ ಇರುತ್ತೆ. ಬಟ್ ಇದರಲ್ಲಿ ಬೆನಿಫಿಟ್ಸ್ ಮಾತ್ರ ಭಾಳ ಇದೆ, ತುಂಬ ಹೆಲ್ದಿ ಇದೆ ಎಲ್ಲ. ಆ್ಯಕ್ಚುಲಿ ಮಕ್ಕಳಿಗೆ ತುಂಬ ಒಳ್ಳೆಯದು ಸರ್. ಮಕ್ಕಳಿಗೆ ಅವಲಕ್ಕಿ ಉಪ್ಪಿಟ್ಟು ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆಲ್ಲ ಮಾಡಿ ರಾಜಮುಡಿ ಇದು ಕೊಡೋದ್ರಿಂದ ತುಂಬ ಉಪಯೋಗ ಇದೆ ಸರ್.
ಕೃಷ್ಣನಿಗೆ ಇಷ್ಟವಾದಂಥ ಅವಲಕ್ಕಿ ಆ ಅದು ಮಕ್ಕಳಿಗೂ ಇಷ್ಟ ಆಗುತ್ತೆ.
ಹಾಂ,
ಕಾರಣ ಮಕ್ಕಳು ಬುದ್ಧಿನೂ ಬೆಳೆಯುತ್ತದೆ, ಜೊತೆಗೆ ವಿಶೇಷವಾಗಿ ಅದ್ಭುತವಾದಂಥ ಜೀರ್ಣಶಕ್ತಿ ಆಗ್ತದೆ ಅವಲಕ್ಕಿ ತಿಂದರೆ.
ಹೌದು ಸರ್, ಖಂಡಿತ.
ಸರ್, ಶ್ರೀ ಆರ್ಗ್ಯಾನಿಕ್ಕಿನ ಉಪ್ಪಿನಕಾಯಿಗಳ ಬಗ್ಗೆ ಹೇಳಿ ಸರ್.
ಶ್ರೀ organic ಮಿಲೆಟ್ ವರ್ಲ್ಡಲ್ಲಿ ಉಪ್ಪಿನಕಾಯಿಗಳು ಸ್ಪೆಷಲ್ಲೇ. ಈಗ ಉಪ್ಪಿನಕಾಯಿ ಅನ್ನುವಾಗ ನಿಂಬೆಕಾಯಿ ಉಪ್ಪಿನಕಾಯಿ, ಈರುಳ್ಳಿಕಾಯಿ ಉಪ್ಪಿನಕಾಯಿ, ಮಾವಿನಕಾಯಿ ಉಪ್ಪಿನಕಾಯಿ ಇವೇ ಇದ್ದಿದ್ದು ಉಪ್ಪಿನಕಾಯಿ ಅಂತ. ಇವಾಗೆಲ್ಲ ಬಂದು ಬಿಡಿ, ಇವಾಗ ಹೀರೆಕಾಯಲ್ಲೂ ಉಪ್ಪಿನಕಾಯಿ, ಕ್ಯಾರೆಟಲ್ಲೂ ಉಪ್ಪಿನಕಾಯಿ, ಮೆಣಸಿನಕಾಯಲ್ಲೂ ಉಪ್ಪಿನಕಾಯಿ, ಈಗ ಸ್ವೀಟ್ ಉಪ್ಪಿನಕಾಯಿ ಅಂತ ಬಂತು, ಖರ್ಜೂರದಲ್ಲೂ ಉಪ್ಪಿನಕಾಯಿ.
ಓಕೆ
ನೀವು ಹೋಗಿದ್ದ ಜಾಗದಲ್ಲೆಲ್ಲ ಗೊತ್ತಾಗಿರೋದು. ನಾವು ಆ ಥರ ಎಲ್ಲ ಮಾಡಲಿಲ್ಲ, ಕಂಪ್ಲೀಟ್ ಟ್ರೆಡಿಷನಲ್. ಅವಾಗಿನ ಸಮಯದಲ್ಲಿ ಊಟಕ್ಕೊಂದು ಉಪ್ಪಿನಕಾಯಿ ಬೇಕು ಅಂತ ಇರ್ಲಿಕಾಯಿ, ಮಾವಿನಕಾಯಿ, ನೆಲ್ಲಿಕಾಯಿ ಮತ್ತು ನಿಂಬೆಕಾಯಲ್ಲಿ ಮಾಡ್ತಾ ಇದ್ದಿದ್ದಂಥ ಉಪ್ಪಿನಕಾಯಿಗಳನ್ನೇ ಮಾಡಿದ್ದೀವಿ ಮಾತ್ರ. ಇದನ್ನು ಒಂದ್ಸರಿ ಟೇಸ್ಟ್ ನೋಡಿದ್ರೆ ಹಂಗೆ ಬಾಯಿ ಚಪ್ಪರಿಸ್ಬಿಡ್ತೀರ. ಸಾಗರ, ಶಿವಮೊಗ್ಗ, ಶೃಂಗೇರಿ ಆ ಕಡೆ ಫೇಮಸ್ ಆಗಿರೋಂಥ ಅಪ್ಪೆಮಿಡಿ ಉಪ್ಪಿನಕಾಯಿ ಮತ್ತು ಅಮಟೆಕಾಯಿ ಉಪ್ಪಿನಕಾಯಿ ಕೂಡ ನಮ್ಮಲ್ಲಿ ಸಿಗುತ್ತೆ ಸರ್. ನಮ್ಮಲ್ಲಿ ತುಂಬ ಬೇಡಿಕೆ ಇರೋಂಥ ಉಪ್ಪಿನಕಾಯಿ ಎರಳಿಕಾಯಿ ಉಪ್ಪಿನಕಾಯಿ. ಎರಳಿಕಾಯಿ ಉಪ್ಪಿನಕಾಯಿ ಅಂದ್ರೆ ಶುಗರ್ ಇರೋರಿಗಾಗಲಿ ಎಲ್ಲರಿಗೂ ತುಂಬ ಒಳ್ಳೆಯದು ಎರಳಿಕಾಯಿ ಉಪ್ಪಿನಕಾಯಿ. ಏನಕ್ಕೆ ಅಂದರೆ ಇದು ಪಿತ್ತನೆಲ್ಲ ತೆಗೆದಾಕತ್ತೆ, ಕೊಲೆಸ್ಟ್ರಾಲ್ ತೆಗೆದಾಕತ್ತೆ. ಊಟಕ್ಕೆ ಊಟದ ಜೊತೆ ಒಂದು ಸಣ್ಣ ಪೀಸು ಎರಳಿಕಾಯಿ ತಿನ್ನೋದ್ರಿಂದ ಹೆಲ್ತಿಗೆ ಭಾಳ ಒಳ್ಳೆಯದಾಗುತ್ತೆ ಸರ್. ಇದು ಹೆಲ್ದಿ ಎರಳಿಕಾಯಿ ಉಪ್ಪಿನಕಾಯಿ. ಅದರಲ್ಲೂ ಇದನ್ನು ಮಾಡಿರೋದು ನಮ್ಮ ತೋಟದಲ್ಲಿ ಬೆಳೆದಿರೋಂಥ ಎರಳಿಕಾಯಿನ ತಂದು ಮಾಡಿದ್ದೀವಿ. ಹಾಗೂ ಹಿಮಾಲಯನ್ ಪಿಂಕ್ ಸಾಲ್ಟ್, ಒಳ್ಳೆ ಹಿಮಾಲಯನ್ ಪಿಂಕ್ ಸಾಲ್ಟ್, ಆ ಉಪ್ಪನ್ನು ಉಪಯೋಗಿಸಿ ಇದಕ್ಕೆ ಪ್ರಿಸರ್ವೇಟಿವ್ ಏನೂ ಹಾಕದೇ ಇರೋ ಥರದಲ್ಲಿ ನಾವು ಎಳ್ಳೆಣ್ಣೆನ ಉಪಯೋಗಿಸಿ, ಏಳ್ನೂರು ರೂಪಾಯಿ ಒಂದು ಲೀಟ್ರ್ ಎಣ್ಣೆ, ಅದು ಕಪ್ಪು ಎಳ್ಳೆಣ್ಣೆನ ಉಪಯೋಗಿಸಿ ಮಾಡಿದ್ದೀವಿ ಸರ್ ಇದನ್ನು.
ಓಕೆ ಅದ್ಭುತವಾದ ದೇಸಿ ಬೆಣ್ಣೆ, ತುಪ್ಪ, ವಿಶೇಷವಾಗಿ ಜೇನುತುಪ್ಪ, ಎಲ್ಲ ಥರ ಎಣ್ಣೆಗಳು, ಅಕ್ಕಿಗಳು, ವಿಶೇಷವಾಗಿ ಇನ್ನೂ ವಿಶೇಷ ಅಂತ ಹೇಳಬೇಕು ಅಂದರೆ ಶ್ರೀಕೃಷ್ಣ ಪರಮಾತ್ಮನಿಗೆ ಇಷ್ಟ ಆಗುವಂಥ ಯಾವುದು ಬೆಣ್ಣೆ.
ಬೆಣ್ಣೆ,
ಇನ್ನೂ ವಿಶೇಷ ಅಂತಂದರೆ ಅವಲಕ್ಕಿ, ಇವೆಲ್ಲ ತೋರಿಸ್ಬಿಟ್ರಿ, ಭಾಳ ಅದ್ಭುತವಾಗಿತ್ತು.
ಅವಲಕ್ಕಿ
ವಿಶೇಷವಾಗಿ ನೀವು ತೋರಿಸಿದಂಥ ಉಪ್ಪಿನಕಾಯಿಗಳು, ನಾಟಿ ತುಪ್ಪ ಆ್ಯಂಡ್ ಬೆಣ್ಣೆ ಬೇರೆ ಲೆವೆಲಲ್ಲಿ ಇತ್ತು ನೋಡೋದಕ್ಕೇ. ಇನ್ನು ರುಚಿ ಅಂತೂ ಖಂಡಿತ ಚೆನ್ನಾಗಿದ್ದೇ ಇರುತ್ತೆ. ನಮ್ಮ ವೀಕ್ಷಕರು ಈಗ ತಾನೇ ಜನವರಿ ಫಸ್ಟ್ ವೀಕ್ ಆಗಿದೆ, ಇನ್ನು ಕೆಲವೇ ದಿನಗಳಿದೆ ಯಾವುದು ಸಂಕ್ರಾಂತಿ ಹಬ್ಬಕ್ಕೆ, ಮಕರ ಸಂಕ್ರಾಂತಿಯ ವಿಶೇಷವಾಗಿ ಹಬ್ಬಕ್ಕೆ ವಿಶೇಷವಾಗಿ ನಮ್ಮ ವೀಕ್ಷಕರು ಬಂದರೆ ಏನು ಡಿಸ್ಕೌಂಟ್ ಕೊಡ್ತೀರಾ ಸರ್?
ಸಂಕ್ರಾಂತಿಗೆ, ಹೌದು ಸರ್. ಈ ಸಂಕ್ರಾಂತಿ ಒಳಗಡೆ ಬರೋರಿಗೆ ನಮ್ಮ ಸ್ಟೋರಲ್ಲಿ ಪರ್ಚೇಸ್ ಮಾಡಿದ್ರೆ ಮಿನಿಮಮ್ ಬರೀ ಒಂದು ಸಾವಿರ ರೂಪಾಯಿ ಮಿನಿಮಮ್ ಪರ್ಚೇಸ್ ಮಾಡಿದ್ರೆ ಹತ್ತು ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀವಿ ಸರ್.
ಸೊ ಟೋಟಲ್ ಬಿಲ್ ಸಾವಿರ ರೂಪಾಯಿ ಆಯಿತು ಅಂದರೆ
ಸಾವಿರ ರೂಪಾಯಿಂದ ಮುಂದಕ್ಕೆ ಎಷ್ಟೇ ಬಿಲ್ ಆದ್ರೂ ಟೆನ್ ಪರ್ಸೆಂಟ್
ಮಿನಿಮಮ್ ಸಾವಿರ ರೂಪಾಯಿ ಆದರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತಾರೆ.
ಡಿಸ್ಕೌಂಟ್ ಕೊಡ್ತೀವಿ sir.
ಹತ್ತು ಸಾವಿರ ರೂಪಾಯಿ ಬಿಲ್ ಮಾಡಿದ್ರು ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತಾರೆ.
Flat ten percent discount ಕೊಡ್ತೀವಿ discount sir.
Flat ten percent discount. ಭಾಳ ಖುಷಿ ಆಯಿತು sir.
Thank you thank you so much sir.
ನಿಮ್ಮ ಉದ್ದೇಶಕ್ಕೋಸ್ಕರ ನಾನು ಮೂರು ಎಪಿಸೋಡ್ ಮಾಡಿದಂಥದ್ದು ನಿಮ್ಮ ಹೋಟ್ಲದು.
ಹೌದು
ಏನಂದರೆ, ನಾವಂತೂ ನಾವು ಹುಟ್ಟಿ ಬೆಳೆದಾಗ ಟಿಲ್ ನಾವು ನೈಂಟಿ ಫೈವ್ ತನಕ ಬಹಳ ಆರೋಗ್ಯಕರವಾದಂಥ ತುಪ್ಪ, ಬೆಣ್ಣೆ ಇವೆಲ್ಲ ತಿನ್ಕೊಂಡು ಬೆಳೆದಂಥ ಮಕ್ಕಳು ನಾವೆಲ್ಲ. ನಾವೆಲ್ಲ ಏಯ್ಟೀಸ್ ನೈಂಟೀಸ್ ಕಿಡ್ಸ್ ಅಲ್ಲ, ನಾವು ಆ ಥರ ಬೆಳೆದಂಥವ್ರು.
ಹೌದು, ಎಸ್ ಸರ್, ಎಸ್,
ಆದರೆ ಆ ನಂತರ ನಾವೂ ಈ ಪ್ಲಾಸ್ಟಿಕ್ ಕನ್ವರ್ಟ್ ಆಗ್ಬಿಟ್ವಿ. ಪ್ಲಾಸ್ಟಿಕ್ ಬಿಟ್ಟರೆ ಇನ್ನೇನು ವಿಧಿ ಇಲ್ಲದೆ ಅದನ್ನು ಉಪಯೋಗಿಸುವಂಥದ್ದಾಗೋಯ್ತು. ಎಲ್ಲ ಕೆಮಿಕಲ್ ಫುಡ್ಡು, ಮಸಾಲ ಫುಡ್ಡು ಇಂಥದ್ದನ್ನೇ ತಿನ್ಕೊಂಡು ಬಂತಿರುವಂಥದ್ದು. ಅಂಥದ್ರಲ್ಲಿ ಮುಂದಿನ ಪೀಳಿಗೆ ಅವರಿಗೆ, ಮುಂದಿನ ನಮ್ಮ ಮಕ್ಕಳು, ನಮ್ಮ ಮುಂದಿನ ಪೀಳಿಗೆ, ಮುಂದಿನ ಜನ್ರೇಷನ್ ಅವರಿಗೆ ಒಳ್ಳೇದಾಗಲಿ ಅನ್ನೋಕ್ಕೋಸ್ಕರ ಸಿರಿಧಾನ್ಯಗಳನ್ನು ಮಲ್ಲೇಶ್ವರದಲ್ಲಿ ಎಲ್ಲ ಕಡೆ ಮಸಾಲೆ ದೋಸೆ ಸಿಗತ್ತೆ, ಮತ್ತೊಂದು ಮಗದೊಂದು ಕ್ಯೂ ಸಿಸ್ಟಮಲ್ಲಿ ನಿಂತ್ಕೊಂಡು ತಿನ್ನೋ ಅಂಥದ್ದು ಇದ್ದಾರೆ, ಇಲ್ಲ ಅಂತಲ್ಲ.
ನಿಜ sir.
ಆದರೆ ನೀವು malleshwaram ಅನ್ನೋ ಒಂದು ಏರಿಯಾದಲ್ಲಿ ಒಂದು ಅದ್ಭುತವಾದಂಥ ಪ್ರಯತ್ನ ಪಡ್ತಿದ್ದೀರಿ. ನಿಮ್ಮ ಈ ಪ್ರಯತ್ನಕ್ಕೆ ಮೊದಲಿಗೆ ಸಲಾಂ, ಒಳ್ಳೇದಾಗಲಿ.
Thank you sir, thank you.
ನೀವು ಕಲಾವಿದರಾಗೆ ಖಂಡಿತವಾಗ್ಲೂ ನೀವು ಗೆದ್ದೇ ಗೆಲ್ತೀರ. ಕಾರಣ ನಾನು ಸುಮ್ಮ ಸುಮ್ಮನೆ ಹೇಳೋಕ್ಕೋಗಲ್ಲ, ನಿಮ್ಮಲ್ಲಿ ನಾನು ಟೇಸ್ಟ್ ಮಾಡಿದಂಥ ತಿಂಡಿಗಳಾಗಿರ್ಬೋದು ಮೊದಲನೇ ಎಪಿಸೋಡಲ್ಲಿ, ಎರಡನೇ ಎಪಿಸೋಡಲ್ಲಿ ನಾನು ತಿಂದಂಥ ಮಿಕ್ಸ್ಚರು, ಮುರುಕು ಇಂಥದ್ದಾಗಿರ್ಬೋದು. ಪ್ರತಿಯೊಂದು quality wise, quantity wise, taste wise, ವಿಶೇಷವಾಗಿ ಆ ದೇಸಿ ಅನ್ನೋ ಹೆಸರಿಗೆ ತಕ್ಕನಂಗಿರುವಂಥ ಎಲ್ಲ ಪದಾರ್ಥಗಳು ಖಂಡಿತವಾಗ್ಲೂ malleshwaram ನಿವಾಸಿಗಳು ಮಾತ್ರ ಅಲ್ಲ, ಈ ಕಾರ್ಯಕ್ರಮ ನೋಡ್ತಿರುವಂಥ ವಿಶ್ವಾದ್ಯಂತ ಇರೋ ಎಲ್ಲ ನನ್ನ ಪ್ರೀತಿಯ ಹೃದಯಗಳು ಬರ್ತಾರೆ. ಇಂಥ ಅದ್ಭುತ ಕನ್ನಡಿಗರನ್ನ, ನಿಮ್ಮಂಥ ಕನ್ನಡಿಗರನ್ನ ಸಪೋರ್ಟ್ ಮಾಡ್ತಾರೆ. ಧೈರ್ಯವಾಗಿ ಮಾಡ್ಕೊಂಡೋಗಿ, ಒಳ್ಳೇದಾಗತ್ತೆ ನಿಮಗೆ, ನಿಮ್ಮ ಟೋಟಲ್ ಪರಿವಾರಕ್ಕೆ ಒಳ್ಳೇದಾಗಲಿ,
ಖಂಡಿತ ಸರ್. ಇದರಲ್ಲಿ ನಾನೊಬ್ಬ ಆನ್ ಸ್ಕ್ರೀನ್ ನಾನೊಬ್ಬ ಕಾಣಿಸ್ತಾ ಇದ್ದೀನಿ, ಕಾಣಿಸದೇ ಇರೋ ಕೈಗಳು ಭಾಳ ನಮ್ಮ ಜೊತೆಗಿದ್ದು ಅವ್ರ ದುಡಿಮೆ, ಅವರ ಶ್ರಮ, ಅವರ ಎಫರ್ಟಿಂದನೇ ಈ ಒಂದು ಶ್ರೀ organic ಮಿಲೆಟ್ ವರ್ಲ್ಡ್ ಆಗಿರೋದು.
ಒಳ್ಳೇದಾಗಲಿ.
Thank you so much sir.
ಮಲ್ಲೇಶ್ವರದಲ್ಲಿ ಮಸಾಲೆ ಪುರಿ, ಮಲ್ಲೇಶ್ವರ ಮಂಚೂರಿ, ಮಲ್ಲೇಶ್ವರದಲ್ಲಿ ಬೆಣ್ಣೆ ದೋಸೆ, ಮಸಾಲೆ ದೋಸೆ, ಪೇಪರ್ ದೋಸೆ ಎಲ್ಲ ತಿಂದಿರ್ತೀವಿ. ಆದರೆ ಮಲ್ಲೇಶ್ವರದಲ್ಲಿ ಅದು ಆ ಟೆಂಪಲ್ ಸ್ಟ್ರೀಟಲ್ಲಿರುವಂಥ ಮಲ್ಲೇಶ್ವರದ ಮತ್ತೊಂದು ಮಾಣಿಕ್ಯ ಅಂತ ಹೇಳ್ಬೋದು, Malleshwara Shri organic millet world, Malleshwara millet ವರ್ಲ್ಡ್ಗೆ ಬನ್ನಿ. ಬಂದು ಅದ್ಭುತವಾದಂಥ ತಿಂಡಿ ತಿನಿಸುಗಳನ್ನು, ಅಕ್ಕಿಯಿಂದ ಬೇರೆ ಎಲ್ಲ ರೀತಿಯಾದಂಥ ಅದ್ಭುತವಾದಂಥ ಎಣ್ಣೆ, ತುಪ್ಪ, ಇನ್ನೊಂದು ಕಡೆ ಬೆಲ್ಲ, ಪ್ರತಿಯೊಂದು ಸಿರಿಧಾನ್ಯಗಳನ್ನು ಬನ್ನಿ ಸವಿರಿ. ಇದು ಸಸ್ಯಾಹಾರಿಗಳ ಸವಿರುಚಿಯ ಸ್ವರ್ಗ ಅಂತ ಹೇಳ್ತೀನಿ. ಬನ್ನಿ ತಿನ್ನಿ ಅಂತ ಹೇಳ್ತಾ, ಕಮೆಂಟಲ್ಲೂ ಹೇಗಿತ್ತು ರುಚಿ ಅನ್ನೋದನ್ನು ತಿಳಿಸಿ ಅಂತಲೂ ಹೇಳ್ತಾ ಮತ್ತೆ ನಾನು ಮುಂದಿನ ವೀಡಿಯೋಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೀವೇನು ಮಾಡಬೇಕು, Fun Man Show Kannada ನೋಡ್ತಾ ಇರಿ, ನಗ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಂಥ ಅದ್ಭುತವಾದಂಥ ಕನಸುಗಳನ್ನು ಇಟ್ಕೊಂಡು ಜನಗಳಿಗೋಸ್ಕರ, ಮುಂದಿನ ಪೀಳಿಗೆಗೋಸ್ಕರ ಏನೋ ಒಂದು ಮಾಡಬೇಕು ಅನ್ನೋ ಒಂದು ಉದ್ದೇಶದಲ್ಲಿ ಹೊಂಟಿರುವಂಥ ಹೆಮ್ಮೆಯ ಕನ್ನಡಿಗರನ್ನ ಸಪೋರ್ಟ್ ಮಾಡಿ. ಪೀಸ್.